ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ದಾಸ್ತಿಕೊಪ್ಪ ಗ್ರಾಮದ ಸರಕಾರಿ ಆದರ್ಶ ಮಹಾವಿದ್ಯಾಲಯದಲ್ಲಿ ಕರ್ನಾಟಕ ಸಂಗ್ರಾಮ ಸೇನೆ ತಾಲೂಕು ಘಟಕ ವತಿಯಿಂದ ಪರಿಸರ ದಿನಾಚರಣೆ ಅಂಗವಾಗಿ ವನಮಹೋತ್ಸವ ಹಾಗೂ 10ನೇ ತರಗತಿಯ ಕನ್ನಡ ಮಾಧ್ಯಮದಲ್ಲಿ ಹೆಚ್ಚಿನ ಅಂಕ ಪಡೆದ ಮತ್ತು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ವಿಭಿನ್ನವಾಗಿ ಆಚರಿಸಲಾಯಿತು. ಅರಣ್ಯ ಇಲಾಖೆ ಅಧಿಕಾರಿಗಳಾದ ಅರುಣಕುಮಾರ ಅಷ್ಟಗಿ ಅವರು ಸಸಿ ನೆಡುವ ಮುಖಾಂತರ ಚಾಲನೆ ನೀಡಿ, ಪ್ರತಿ ವರ್ಷ ಕರ್ನಾಟಕ ಸಂಗ್ರಾಮ ಸೇನೆಯವರು ಪರಿಸರ ದಿನಾಚರಣೆ ಅಂಗವಾಗಿ ವನಮಹೋತ್ಸವ ಕಾರ್ಯಕ್ರಮ ಮಾಡುವುದು ತಾಲೂಕಿನಲ್ಲಿ ಪರಿಸರ ಬೆಳೆಸುವಲ್ಲಿ ಸಾತಪ್ಪ ಕುಂಕುರವರು ನಿರಂತರ ಪರಿಶ್ರಮ ಸಂತೋಷ ತಂದಿರುತ್ತದೆ. ಕಾರ್ಯಕ್ರಮದ ಉದ್ಘಾಟಕರಾಗಿ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಾದ ಶಿವಣ್ಣ ಅದರಗುಂಚಿ ಅವರು ಮಾತನಾಡಿ, ತಾಲೂಕಿನಲ್ಲಿ ಕರ್ನಾಟಕ ಸಂಗ್ರಾಮ ಸೇನೆಯು ಉತ್ತಮ ರೀತಿ ಕೆಲಸ ಮಾಡುತ್ತಿರುತ್ತದೆ. ಅದಲ್ಲದೆ ಸಾತಪ್ಪ ಕುಂಕುರವರು ಪ್ರತಿ ವರ್ಷ ತಾಲೂಕಿನಲ್ಲಿ ಸಾಧಕರನ್ನು ಗುರುತಿಸಿ ಸನ್ಮಾನಿಸುವುದರಿಂದ ತಾಲೂಕಿನ ಎಲ್ಲಾ ಜನರಲ್ಲಿ ಮನಸ್ಸಿನಲ್ಲಿ ಇರುವಂತ ವ್ಯಕ್ತಿ. ಮುಖ್ಯ ಅತಿಥಿಗಳಾಗಿ ಜಾನಪದ ವಿದ್ವಾಂಸರಾದ ಎಂಆರ್ ತೋಟಗಟ್ಟಿ ಮಾತನಾಡಿ, ಸಾತಪ್ಪವರು ಪ್ರತಿ ವರ್ಷ ತಾಲೂಕಿನ ಮಕ್ಕಳಿಗೆ ಪುರಸ್ಕಾರ ಮಾಡುವುದರಿಂದ ವಿದ್ಯಾರ್ಥಿಗಳ ಜೀವನಕ್ಕೆ ಬೆಳವಣಿಗೆಗೆ ಸಂತೋಷ ತರುತ್ತದೆ ಎಂದರು. ಮಕ್ಕಳ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಸೋಮಲಿಂಗ ಒಡೆಯರ್ ಮಾತನಾಡಿ, ತಾಲೂಕಿನಲ್ಲಿ ಕರ್ನಾಟಕ ಸಂಗ್ರಾಮ ಸೇನೆಯು ಹಳ್ಳಿಗಳ ಶಾಲೆಯ ಮಕ್ಕಳನ್ನು ಕರೆಸಿ ಸಾಧಕರು ಗುರುತಿಸುವುದು ತಾಲೂಕಿಗೆ ಹೆಮ್ಮೆ ತರುವಂತ ವಿಷಯ ಎಂದರು. ಪೊಲೀಸ ಇಲಾಖೆಯ ಪಿಎಸ್ಐ ಗಿರೀಶ್ ಅವರು ಮಾತನಾಡಿ, ಈಗಿನ ವಿದ್ಯಾರ್ಥಿಗಳು ಯಾವುದೇ ದುಷ್ಟ ಚಟಕ್ಕೆ ಒಳಗಾಗದೆ ಒಳ್ಳೆಯ ಸಂಸ್ಕೃತಿ ಕಲಿತು ಕರ್ನಾಟಕ ಸಂಗ್ರಾಮ ಸೇನೆಯು ವಿದ್ಯಾರ್ಥಿ ಒಳ್ಳೆ ಕಾರ್ಯಕ್ರಮಕ್ಕೆ ನೀವು ಕೂಡ ಉತ್ತಮ ರೀತಿಯಾಗಿ ಸಮಾಜದಲ್ಲಿ ಬೆಳೆಯಲೆಂದರು. ವಿಶ್ವ ದರ್ಶನ ಪತ್ರಿಕೆ ಸಂಪಾದಕರಾದ ಎಸ್ಎಸ್ ಪಾಟೀಲ್ ಅವರು ಮಾತನಾಡಿ, ಇವತ್ತಿನ ಕಾಲದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸುವ ಕಾರ್ಯಕ್ರಮವನ್ನು ಕರ್ನಾಟಕ ಸಂಗ್ರಾಮ ಸೇನೆ ತಾಲೂಕಾ ಅಧ್ಯಕ್ಷರಾದ ಸಾತಪ್ಪ ಕುಂಕುರವರು ಪ್ರತಿ ವರ್ಷ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡುವುದು ತಾಲೂಕಿಗೆ ಒಳ್ಳೆಯ ಕೀರ್ತಿ ತರುವ ವಿಷಯವಾಗಿರುತ್ತದೆ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳೆಂದು ನೀವು ಒಳ್ಳೆಯ ರೀತಿ ಬೆಳೆಯರೆಂದರು. ವಿಸ್ತಾರ ನ್ಯೂಸ್ ಉಪಸಂಪಾದಕರಾದ ಪರಶುರಾಮ್ ತಹಶೀಲ್ದಾರ್ ಮಾತನಾಡಿ, ಸಾತಪ್ಪ ಕುಂಕುರವರು ಪ್ರತಿ ವರ್ಷ ತಮ್ಮ ಹುಟ್ಟು ಹಬ್ಬವನ್ನು ಮೋಜು ಮಸ್ತಿ ಮಾಡದೆ ವಿದ್ಯಾರ್ಥಿಗಳಿಗೆ ಸನ್ಮಾನಿಸುವುದು, ಪರಿಸರ ಬೆಳೆಸುವ ಕಾರ್ಯಕ್ಕೆ ನಾವೆಲ್ಲರೂ ಭಾಗಿಯಾಗೋಣ ಎಂದರು. ಸಂಗೂರ ಶುಗರ ಫ್ಯಾಕ್ಟರಿಯ ನಾಮ ನಿರ್ದೇಶಕರಾದ ಮಾಂತೇಶ್ ತಹಶೀಲ್ದಾರ ಮಾತನಾಡಿ, ತಾಲೂಕಿನಲ್ಲಿ ಸಾಕಷ್ಟು ವಿವಿಧ ಸಂಘಟನೆಗಳಿದ್ದು ಹೆಸರಿಗೆ ಸಂಘಟನೆ ಮಾಡುವುದನ್ನು ಬಿಟ್ಟು ತಾಲೂಕಿನಲ್ಲಿ ಒಳ್ಳೆ ಒಳ್ಳೆ ಕಾರ್ಯಕ್ರಮವನ್ನು ಮಾಡಿ ತಾಲೂಕಿನ ಜನರಿಗೆ ರೈತರಿಗೆ ಅನ್ಯಾಯವಾದಾಗ ಗಟ್ಟಿಯಾಗಿ ನಿಂತು ಹೋರಾಟ ಮಾಡುವುದೇ ಕರ್ನಾಟಕ ಸಂಗ್ರಾಮ ಸೇನೆ. ಪತ್ರಕರ್ತರಾದ ಉಮೇಶ್ ಜೋಶಿಯವರು ಮಾತನಾಡಿ, ತಾಲೂಕಿನಲ್ಲಿ ಕರ್ನಾಟಕ ಸಂಗ್ರಾಮ ಸೇನೆಯ ಸಾತಪ್ಪ ಕುಂಕುರ ಅಂದರೆ ತಾಲೂಕಿನ ಜನರಿಗೆ ಒಂದು ಶಕ್ತಿ ಇದ್ದ ಹಾಗೆ. ಸಾತಪ್ಪವರು ಎಷ್ಟೋ ಸಮಸ್ಯೆಗಳು ಬಂದರೂ ಎದುರಿಸುತ್ತಾ ತಾಲೂಕಿನ ಜನರಿಗೆ ನ್ಯಾಯ ಕೊಡಿಸುವಲ್ಲಿ ಕರ್ನಾಟಕ ಸಂಗ್ರಾಮ ಸೇನೆಯ ಎಲ್ಲ ಕಾರ್ಯಕರ್ತರು ಮುನ್ಸೂಚನೆ ಇರುತ್ತಾರೆ. ಸಾತಪ್ಪ ಕುಂಕುರು ಅವರ ತಮ್ಮ ಹುಟ್ಟು ಹಬ್ಬವನ್ನು ವಿಕಲಚೇತನ ಮಕ್ಕಳೊಂದಿಗೆ ಕೇಕ ಕಟ ಮಾಡುವ ಮುಖಾಂತರ ವಿಭಿನ್ನವಾಗಿ ಆಚರಿಸಿರುವುದು ಎಲ್ಲರಿಗೂ ಸಂತೋಷ ತಂದಿರುತ್ತದೆ. ಪ್ರಭು ರಂಗಾಪುರ ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ, ತಾಲೂಕಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮಾಡುತ್ತಾ ತಾಲೂಕಿನಲ್ಲಿ ಸಾಕಷ್ಟು ರೈತಪರ ಹೋರಾಟ ಹಾಗೂ ಚಕ್ಕಡಿ ಚಳುವಳಿಯನ್ನು ಮಾಡುತ್ತಾ ಕರ್ನಾಟಕ ಸಂಗ್ರಾಮ ಸೇನೆ ಉತ್ತಮ ಸೇವೆ ನೀಡುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರು, ಶಾಲಾ ಶಿಕ್ಷಕರು, ಕರ್ನಾಟಕ ಸಂಗ್ರಾಮ ಸೇನೆ ಕಾರ್ಯಕರ್ತರು, ಚೇತಕ್ ಟಿವಿ ಉಪ ಸಂಪಾದಕರಾದ ಸಂಗನಗೌಡ್ರು, ಸುರೇಶ ನಿಲನವರ, ಸುಭಾಷ್ ಕಂಪ್ಲಿಕೊಪ್ಪ, ದತ್ತುಸಾ ಪವಾರ, ಮಂಜುನಾಥ ಮಾಳಗಿ, ನಿಂಗಪ್ಪ ದೊಡ್ಡ ಪೂಜಾರ, ಬಸಯ್ಯ ತೋಟಯ್ಯನವರ, ಯಲ್ಲಪ್ಪ ಕಂಪ್ಲಿ, ಶರೀಫ್ ಬಗಡಗೇರಿ, ರಾಮು ಲಮಾಣಿ.